ಹಾಯ್ ಅಲ್ವೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಲಕ್ಷ್ಮಿ ಹೊಸ ಅಸ್ತ್ರನ ಪ್ರಯೋಗ ಮಾಡ್ತಿದ್ದಾಳ. ಕೀರ್ತಿ ಬಂದೇ ಬಿಟ್ಲ. ಕೀರ್ತಿಗೆ ಸಾವಿಗೆ ನ್ಯಾಯ ಸಿಗೋ ಸಮಯ ಬಂದಿದ್ದಾಯ್ತು. ಹುಚ್ಚು ಮಹಾದೇವಯ್ಯ, ಬೆಟ್ಟದ ಮಹಾದೇವಯ್ಯ ಮತ್ತೆ ಎಂಟ್ರಿ ಕೊಡೋದ್ರ ಮುಖಾಂತರ ಕತೆಗೆ ಭಾರಿ ಟ್ವಿಸ್ಟ್ ಸಿಗೋದ್ರ ಮುಖಾಂತರ ಲಕ್ಷ್ಮಿಯ ನಾಟಕಕ್ಕೆ ತೆರೆ ಬೀಳುವ ಸಮಯ ಬಂದದಾಗಿದೆ. ಹಾಗಿದ್ರೆ ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿ ಮತ್ತೆ ವೈಷ್ಣವಿ ಇಬ್ಬರ ನಡುವೆ ಪ್ರೇಮಾಂಕುರವಾಗ್ತದೆ. ಈ ಕಡೆ ಪ್ರೀತಿ ಮೊಳಕೆ ಹೊಡಿತದೆ, ಈ ಕಡೆ ವೈಶ್ ಅಂತೂ ಲಕ್ಷ್ಮಿನ ನೋಡಿ ಕಳೆದು ಹೋಗ್ತದಾನೆ. ಈ ಕಡೆ ಪಂಚೆ ಕಟ್ಕೊಳ್ಳೋಕ್ ಬರ್ತಿಲ್ಲ, ಈ ಕಡೆ ಏನಿದೆಲ್ಲ ಡವ್ವ ಅಂತ ಲಕ್ಷ್ಮಿ ಕೇಳ್ತಿದ್ದಾಳೆ. Because ಹೆಂಡತಿಯಿಂದ ಪಂಚೆ ಕಟ್ಟಿಸ್ಕೋಬೇಕು ಅಂತ ಏನಾದ್ರೂ ಗಂಡ ಡ್ರಾಮಾ ಮಾಡ್ತಿದಾರ ಅಂತ. ಆದ್ರೆ ಇಲ್ಲಿ ವೈಶ್ ಏನ್ರಿ ಇಂಥ ಆಪಾದನೆ ಎಲ್ಲ ಮಾಡ್ತೀರಾ, ನನ್ ಮೇಲೆ ಅಂತ ಆಪಾದನೆ ಎಲ್ಲ ಮಾಡಬೇಡಿ ಅಂತ ಹೇಳ್ತಿದ್ದಾರೆ. ಯಾಕೆ ಈ ತರ ಎಲ್ಲ ಆಪಾದನೆ ಮಾಡ್ತೀರಾ ಅಂತ ಕೇಳ್ತಿದ್ರೆ ಇನ್ನೇನ್ ಮಾಡೋದು, ಪಂಚೆ ಕಟ್ಟೋಕ್ ಬರ್ತಿಲ್ಲ ಅಂತ ಹೇಳ್ತಿದ್ರಲ್ಲ ಅಂತ ಕಟ್ತಾ ಇದ್ದೀನಿ, ಉದ್ರೋಗ್ತಾ ಇದೆ, ಏನ್ ಮಾಡ್ಲಿ, ನಂಗೆ ಪಂಚೆ ಕಟ್ಕೊಳ್ಳೋಕೆ ಬರೋದಿಲ್ಲ ಅಂತ ವೈಶ್ ಹೇಳಿದ ತಕ್ಷಣ ಸರಿ ಆಯ್ತು ನಾನೇ ಕಟ್ತೀನಿ ಬನ್ನಿ ಅಂತ ಹೇಳಿ ಆಗ್ತಾನೆ ಆ ಒಂದು ಕೂದಲನ್ನ ಬಿಟ್ಟಿರ್ತಕ್ಕಂಥ ಲಕ್ಷ್ಮಿನ ನೋಡಿದ್ದೆ ಈ ಕಡೆ ವೈಷ್ಣವ್ ಕಳೆದೋಗ್ತಿದ್ದಾನೆ. ಲಕ್ಷ್ಮಿ ಪಂಚೆ ಕಟ್ತಾ ಕೂದಲನ್ನ ಆ ಕಡೆ ಈ ಕಡೆ ತಿರುವು ಹಾಕ್ತಾ ಇದ್ರೆ ಲಕ್ಷ್ಮಿನ ನೋಡೆ ವೈಶ್ ಕಳೆದೋಗ್ತಾನೆ. ಜೊತೆಗೆ ಈ ಕಡೆ ಪಂಚೆ ಕಟ್ಟಿ ಸಿಗಿಸ್ಕೊಳ್ಳಿ ಅಂತಿದ್ದಾಗ ಈ ಕಡೆ ವೈಷ್ಣವ್ ಕಳೆದೋಗಿದ್ದಾನೆ. ರೀ ಹಲೋ ಅಂತಿದ್ದಾಗೆ ವೈಷ್ಣವ ಹಾ ಹಾ ಅಂತಾನೆ. ಆದ್ರೂನು ಅಂತ ತನ್ನ ಪ್ರೀತಿನ ವ್ಯಕ್ತಪಡಿಸೋಕೆ ಹೇಳ್ಬೇಕು, ಮುಂದಾಗ್ಬೇಕು, ಆದ್ರೆ ಹಾಗೆ ಸೈಲೆಂಟ್ ಆಗ್ಬಿಡ್ತಾನೆ ವೈಶ್. ಈ ಕಡೆ ಏನೋ ಹೇಳೋಕ್ ಬಂದ್ರಿ ಏನೋ ಹೇಳ್ತಾ ಇಲ್ಲ ಅಂತ ಲಕ್ಷ್ಮಿ ಕೇಳೋದಕ್ಕೆ ಏನಿಲ್ಲ ಅಪ್ಪ ಅಂತ ಹೇಳಿ ತೂರ್ಕೊಳ್ಳೋಕೆ ಮುಂದಾಗ್ತಾ ಇದ್ರೆ, ಇಲ್ಲ ನೀವ್ ಏನೋ ಹೇಳೋಕ್ ಬಂದ್ರಿ ಹೇಳಲೇಬೇಕು, ಹೇಳೋ ತನಕ ನಾನಂತೂ ನಿಮ್ಮನ್ನ ಬಿಡೋದೇ ಇಲ್ಲ ಅಂತ ಹೇಳ್ತಾಳೆ ಲಕ್ಷ್ಮಿ. ಏನಿಲ್ಲ ಅಪ್ಪ, ಟೈಮ್ ಆಗ್ತಿದೆ ಪೂಜೆಗೆ, ಮೊದಲು ಹೋಗ್ಬೇಕು, ಗಣಪತಿ ಕೂರಿಸ್ಬೇಕು, ಪೂಜೆ ಮಾಡ್ಬೇಕು, ಮಾತಾಡ್ಕೊಂಡು ಕೂತ್ಕೊಂಡ್ರೆ ಹೇಗೆ ಅಂತ ಹೇಳಿ ವೈಶ್ ಅಲ್ಲಿಂದ ಎಸ್ಕೇಪ್ ಆದ್ರೆ ಇಲ್ಲಿ ಲಕ್ಷ್ಮಿಗೆ ಪ್ರತಿಯೊಂದು ಕೂಡ ಅರ್ಥ ಆಗ್ತದೆ. ವೈಶ್ ಹೇಳಲೇಬೇಕಾಗಿಲ್ಲ, ವೈಶ್ನ ಮಾತು ವೈಶ್ನ ನೋಟ ಎಲ್ಲವೂ ಕೂಡ ಅವಳ ಬಗ್ಗೆ ಪ್ರೀತಿ ಆಗಿದೆ. ಪ್ರೀತಿ ಮಾತುಗಳನ್ನ ಹೇಳೋಕೆ ಮುಂದಾಗ್ತಿದ್ರು ವೈಶ್ ಅನ್ನೋದು ಗೊತ್ತಾಗ್ತದೆ. ಆ ಪ್ರೀತಿಯಲ್ಲೇ ಕಳೆದು ಹೋಗ್ತಿದ್ದಾಳೆ ಲಕ್ಷ್ಮಿ, ಡ್ಯಾನ್ಸ್ ಆಡ್ತಿದ್ದಾಳೆ ತನ್ನ ಗಂಡನ ಪ್ರೀತಿನ ನೆನಪು ಮಾಡ್ಕೊಂಡದ. ಆದ್ರೆ ಇಲ್ಲಿ ಕಾವೇರಿ ಅವರು ಫುಲ್ ಏನ್ ಹಬ್ಬಕ್ಕೆ ಬಂದಾಸಾಗಿ ಜಬರ್ದಸ್ತಾಗಿ ರೆಡಿ ಆಗಿದ್ದಾರೆ. ಬರ್ತಾ ಇದ್ದಾಗೆ ಕೊಡ್ತಾಳಪ್ಪ ಕೀರ್ತಿ ಶಾಕ್. ಏನಿದು ಕೀರ್ತಿನ ಅನ್ಕೋತೀರಾ? ಕೀರ್ತಿ ಫೋಟೋ, ಕೀರ್ತಿ ಫೋಟೋನ ಹಾರ ಹಾಕಿ ಮನೇಲಿ ಹಾಕಿದ್ರೆ ಅದನ್ನ ನೋಡಿದ್ದೆ ತಡ ಕೀರ್ತಿ ಅವರು ಏನಿದು, ಯಾರು ಇವಳ ಫೋಟೋನ ಇಲ್ಲ ಹಾಕಿದ್ದು, ಏನ್ ಮನೆ ಮಗಳ ಅವಳು ಇವಳ ಫೋಟೋ ಹಾಕೊಳ್ಳೋಕೆ ಇಲ್ಲಿ ಇರೋ ಕಾಟ ಸಾಲದು ಅಂತ ಈ ಫೋಟೋ ಬೇರೆನಾ ಅಂತ ಹೇಳಿ ಫೋಟೋನ ಕೀಳೋಕೆ ಮುಂದಾಗ್ತಿರ್ತಾರೆ.
ಅಷ್ಟರಲ್ಲಿ ಈ ಕಡೆ ಲಕ್ಷ್ಮಿ ಬಂದಿದ್ದೆ, ಅದನ್ನ ನೋಡಿದ್ದೆ. ಫೋಟೋ ನೋಡಿ ಇಷ್ಟು ಹೆದರ್ಕೋತಿದ್ದೀರಾ, ಇಷ್ಟೆಲ್ಲ ಕೀರ್ತಿ ರೀತಿ ನಿಮ್ಗೆ ಕಾಟ ಕೊಡ್ತಾ ಇದ್ದೀನಿ, ಆದ್ರೂ ಕೂಡ ನೀವು ಸತ್ಯ ಹೇಳೋಕೆ ಒಪ್ಕೋತಾ ಇಲ್ವಲ್ಲ ಅಂತದ್ ಏನ್ ಮಾಡಿರ್ಬೇಕು ನೀವು, ಎಷ್ಟು ಇರ್ಬೇಕು ಅತ್ತೆ ನೀವು ಫೋಟೋಗೆ ಇಷ್ಟು ಹೆದರ್ಕೋತಿದ್ದೀರಾ ಅಂದ್ರೆ ಏನ್ ಮಾಡಿರ್ಬೋದು, ಆದ್ರೂ ಕೂಡ ನೀವು ಸತ್ಯ ಒಪ್ಕೋತಿಲ್ವಲ್ಲ ಅಂತ ಅನ್ಕೊಂಡವಳೆ ತಕ್ಷಣಕ್ಕೆ ಕೀರ್ತಿ ಆಗಿ ಬದಲಾಗಿ ಬಿಡ್ತಾಳೆ ಲಕ್ಷ್ಮಿ. ಕೀರ್ತಿಯಾಗಿ ನಾಟಕ ಮಾಡೋಕೆ ಶುರು ಮಾಡ್ಕೊಂಡಿದ್ದೆ. ಆಂಟಿ ಅಂತ ಹೇಳ್ತಾಳೆ ಅವಳದೇ ಕೀರ್ತಿ ಸ್ಟೈಲಲ್ಲಿ. ಆಂಟಿ ಅಂತ ಕೀರ್ತಿ ಸೌಂಡ್ಗೆ ಬೆಚ್ಚಿ ಹೋಗ್ಬಿಡ್ತಾರೆ ಕಾವೇರಿಯವರು. ಏನ್ ಆಂಟಿ ನನ್ನ ಫೋಟೋ ಯಾಕೆ ಅಲ್ಲಿಂದ ತೆಗಿತಾ ಇದ್ದೀರಾ ಅಂತ ಕೇಳ್ತಿದ್ರೆ ಈ ಕಡೆ ಕಾವೇರಿಯವರು, ಏನು ಏನ್ ಮಾತಾಡ್ತಿದ್ಯಾ, ನಿನ್ ಫೋಟೋ ಯಾಕೆ ಇರ್ಬೇಕು, ಅವಳ ಫೋಟೋ ಯಾಕೆ, ಏನು ಅವಳ ಮನೆ ಮಗಳ, ಯಾರ್ಯಾರ್ದೋ ಮನೇಲಿ ಇರ್ಬೇಕಾದ್ರ ಫೋಟೋ ಎಲ್ಲ ನಮ್ಮನೇಲಿ ಯಾಕೆ ಇರ್ಬೇಕು ಅಂತ ಕೇಳ್ತಿದ್ರೆ, ಏನು ಆಂಟಿ ಸತ್ತ ತಕ್ಷಣ ನನ್ಗೂ ನಿಮ್ಗೂ ಸಂಬಂಧ ಮುಗ್ದೋಯ್ತಾ, ಅಷ್ಟು ದಿನ ಎಲ್ಲ ಮಗಳೇ ಮಗಳೇ ಅಂತ ಹೇಳ್ತಿದ್ರಿ, ಈಗ ನನ್ ಯಾರ್ದೋ ಮನೆಯವಳ ಆಗ್ಬಿಟ್ನಾ? ಅವತ್ತು ಶ್ರದ್ಧಾಂಜಲಿ ಹಾಗೆ ಹೀಗೆ ಅಂತ ಫೋಟೋ ತೆಗೆದು ನನ್ ಗುಣಗಾನನೇ ಮಾಡ್ತಿದ್ರಿ, ಆದ್ರೆ ಇವಾಗೇನಾಯ್ತು ಆಂಟಿ? ಆಲ್ರೆಡಿ ಸತ್ತ ತಕ್ಷಣ ಸಂಬಂಧ ಮುಗ್ದೋಗ್ಬಿಡ್ತಾ, ನನ್ಗೂ ನಿಮ್ಗೂ ಸಂಬಂಧನೇ ಇಲ್ವಾ ಅಂತ ಕೇಳ್ತಿದ್ರೆ, ಏನ್ ಮಾತಾಡ್ತಿದ್ಯಾ ಲಕ್ಷ್ಮಿ ನೀನು, ಇವಳ ಫೋಟೋ ನಾವ್ಯಾಕೆ ಇಟ್ಕೋಬೇಕು ಈ ಕೀರ್ತಿದನ್ನ ಅಂತ ಕೇಳ್ತಿದ್ರೆ, ಏನ್ ಆಂಟಿ ಮಾತಾಡ್ತಿದ್ರಾ, ನನ್ ಫೋಟೋ ಅಲ್ಲಿ ಇರ್ಲೇಬೇಕು, ಯಾಕೆ ನನ್ ಫೋಟೋ ಇರಬಾರ್ದು, ಸತ್ಯ ಹೆದರ್ಕೊಳಕ್ ಸತ್ಯ ಹೇಳೋಕೆ ರೆಡಿ ಇಲ್ಲ ನೀವು, ಏನ್ ಮಾಡಿದ್ರ ಅಂತ ಫೋಟೋನ್ ಮಾತ್ರ ತೆಗಿಬೇಕಾ ನೀವು ಅಂತ ಕೇಳ್ತಿದ್ದಾಳೆ ಕೀರ್ತಿ. ಈ ಕಡೆ ಲಕ್ಷ್ಮಿ ಅಂತೂ ಹೆದ್ರೋಗ್ತಿದ್ದಾರೆ. ಮತ್ತೆ ಅವ್ರಿಗೆ ಪದೇ ಪದೇ ಕೀರ್ತಿ ಮಾತನ್ನ ಕೇಳಿದ್ದೆ, ಅವ್ರು ಮಾಡಿರೋ ಕರ್ಮಕಾಂಡಗಳೆಲ್ಲ ಹಾಗೆ ನೆನಪಾಗ್ತಾ ನೆನಪಾಗ್ತಾ ಸಾಕ್ತಾನೆ ಹೋಗ್ತಿದೆ. ಅದ್ರ ನಡುವೆ ಈ ಕಡೆ ಇವ್ರಿಬ್ರು ನಡುವೆ ಜಟಾಪಟಿ ನಡೀತಾ ಇದ್ರೆ ಈ ಕಡೆ ವೈಷ್ಣವ್ ಬರ್ತಾನೆ. ಏನಾಗ್ತದೆ ಅಂತ ಕೇಳಿದ ತಕ್ಷಣ, ನೋಡು ವೈಶ್, ನನ್ನ ಫೋಟೋ ತೆಗಿಯಕ್ ನೋಡ್ತಿದ್ದಾರೆ ಆಂಟಿ, ನನ್ನ ಫೋಟೋ ಇಲ್ಲಿ ಇರ್ಬೇಕಲ್ವಾ, ನನ್ನ ಫೋಟೋ ಯಾಕೆ ತೆಗಿಬೇಕು, ನಿಜವಾಗ್ಲೂ ನಂಗೆ ಇಷ್ಟ ಆಗ್ತಿಲ್ಲ ಅಂತ ಹೇಳ್ತಿದ್ರೆ, ಏನ್ ಮಹಾಲಕ್ಷ್ಮಿ ಅವ್ರೆ ಅಂತ ಹೇಳಿದ ತಕ್ಷಣ ಈ ಕಡೆ ಗೊತ್ತಾಗ್ಬಿಡತ್ತೆ ಕೀರ್ತಿ ಆಗ್ಬಿಡ್ತಾಳೆ ಲಕ್ಷ್ಮಿ ಅಂತ. ಏನಮ್ಮ ಇದೆಲ್ಲ ಅಂದಾಗ, ನೋಡ್ಬಿಟ್ಟ ಇವಳ ಫೋಟೋ ಯಾಕೆ ನಮ್ಮನೇಲಿ ಇರ್ಬೇಕು ಅಂತ ಕೇಳ್ತಿದ್ರೆ ಈ ಕಡೆ, ಏನ್ ವೈಶ್ ನನ್ನ ಫೋಟೋ ಯಾಕೆ ಇರಬಾರ್ದು, ನನ್ನ ಫೋಟೋ ಇಲ್ಲೇ ಇರಬೇಕು ಅಂತ ಹೇಳ್ತಾಳೆ. ಸರಿ ಆಯ್ತು, ನಿಮ್ಮ ಫೋಟೋ ಇಲ್ಲೇ ಇರತ್ತೆ, ನೀವು ಯೋಚನೆ ಮಾಡಬೇಡಿ ಹೋಗಿ ಅಂದಾಗ ಈ ಕಡೆ ಏನ್ ಪುಟ್ಟ ಮಾತಾಡ್ತಿದ್ಯಾ ನೀನು ಅಂದಾಗ, ಹೌದಮ್ಮ ನಿನ್ಗೆ ಕೀರ್ತಿ ಫೋಟೋ ಇಲ್ಲಿರೋದ್ರಿಂದ ಏನ್ ಪ್ರಾಬ್ಲಮ್ಮು, ಅಲ್ಲೇ ಇರ್ಲಿ ಬಿಡು, ಯಾಕೆ ತೆಗಿತಾ ಇದ್ಯಾ ಅಂತ ವೈಷ್ಣವ್ ಕೇಳ್ತಾನೆ. ನಂತರ ನೀವು ಹೋಗಿ ಅಂದಾಗ, ಈ ಅವರೇ ಬೇಳೆ ಇವರೇ ಬೇಳೆ ಎಲ್ಲ ಬೇಡ ವೈಷ್ಣವ್, ನನ್ ಕೀರ್ತಿ ಅಂತ ಕರಿ ಸಾಕು ಅಂದ ತಕ್ಷಣ ಸರಿ ಆಯ್ತು ಕೀರ್ತಿ ಹೋಗು ಅಂತಾನೆ ಹೇಳ್ತಾನೆ ವೈಷ್ಣವ್. ನಂತರ ಕೀರ್ತಿ ರೀತಿನೇ ಅಲ್ಲಿಂದ ಎಕ್ಸಿಟ್ ಆಗ್ತಾಳೆ ಲಕ್ಷ್ಮಿ. ತದನಂತರ ಏನಮ್ಮ ಏನ್ ಮಾಡಕ್ ಹೊರಟಿದ್ಯಾ ನೀನು, ನೀನ್ ಮಾಡ್ತಿರೋದನ್ನ ನೋಡ್ತಿದ್ರೆ ಕೆಲವೊಮ್ಮೆ ಏನ್ ಅನ್ಸುತ್ತೆ ಗೊತ್ತಾ, ಲಕ್ಷ್ಮಿ ಅವ್ರು ಹೇಳಿದ್ದೆ ಸರಿ ಅಂತ ಅನ್ನಿಸ್ಬಿಡುತ್ತೆ. ನೀನ್ ಯಾಕೆ ಫೋಟೋ ಇದ್ರೆ ನಿನ್ಗೇನ್ ಪ್ರಾಬ್ಲಮ್ ಆಗತ್ತೆ, ನೀನ್ ಯಾಕೆ ಅಷ್ಟೊಂದು ಭಯ ಬೀಳ್ತೀಯ, ಇದನ್ನೆಲ್ಲ ನೋಡ್ತಿದ್ರೆ ನಿನ್ಗೂ ಕೀರ್ತಿಗೂ ಏನೋ ಸಂಬಂಧ ಇದೆ ಅಂತಾನೆ ಅನ್ಸುತ್ತಲ್ಲ, ಏನೋ ಆಗಿರ್ಬೇಕಲ್ವಾ ನಿಮ್ಮಿಬ್ರ ನಡುವೆ, ಅದಕ್ಕೆ ಇಷ್ಟು ಗಾಬರಿ ಬೀಳ್ತಿದ್ಯಾ ಅಂತ ಅನ್ಸುತ್ತಲ್ವಾ ಅಂದ ತಕ್ಷಣ ಏನ್ ಮಾತಾಡ್ತಿದ್ಯಾ ವೈಷ್ಣವ್ ನೀನು, ಹೆಂಡತಿ ಮಾತನ್ನ ಕೇಳ್ಬೇಕು, ಆದ್ರೆ ಹೆಂಡತಿ ಮಾತನ್ನ ನಂಬ್ಕೊಂಡು ಅಮ್ಮನ್ನ ಅನುಮಾನಿಸ್ಬಾರ್ದು, ಈ ರೀತಿ ಎಲ್ಲ ನನ್ನ ಮೇಲೆ ಇಲ್ದೇ ಇರೋ ಆಪಾದನೆ ಹಾಕ್ಬೇಡ, ನನ್ಗಿದ್ ಯಾವ್ದು ಕೂಡ ಇಷ್ಟ ಆಗೋದಿಲ್ಲ ಅಂತ ಹೇಳ್ತಾರೆ.
ನನಗೂ ಅಮ್ಮ ನನ್ನ ಅಮ್ಮನ ಮೇಲೆ ಇಂಥ ಎಲ್ಲ ಅಪಾದನೆ ಇಷ್ಟ ಆಗೋದಿಲ್ಲ ಹಾಕೋಕೆ, ಆದ್ರೆ ನೀನು ಮಾಡೋ ಕೆಲಸ ಹಾಗಿರತ್ತಲ್ವ? ನಿನ್ಗೇನಾಗಬೇಕು ಫೋಟೋ ಅಲ್ಲಿರೋದ್ರಿಂದ? ನಿನ್ಗೇನು ಪ್ರಾಬ್ಲಮ್ಮು? ಆ ಫೋಟೋ ಅಲ್ಲೇ ಇರಲಿ ಅಂತ ಹೇಳಿ ವೈಷ್ಣವ್ ಹೋಗ್ತಿದ್ದಾಗೆ, ಇಲ್ಲ ಯಾವುದೇ ಕಾರಣಕ್ಕೂ ಇವಳ ಫೋಟೋ ಇಲ್ಲಿರೋದಕ್ಕೆ ಬಿಡೋದಿಲ್ಲ ನಾನು, ಯಾಕಿರಬೇಕು ಇವಳ ಫೋಟೋ ಅಂತ ಅನ್ಕೊಂಡಿದ್ದೆ. ಫೋಟೋನ ಕಿತ್ತು ಎತ್ಕೊಂಡು ಬಂದು ಆ ಒಂದು ಫೋಟೋನ ಅರ್ಧ ಹಾಕ್ಬಿಡ್ತಾರೆ ಈ ಕಡೆ ಕಾವೇರಿಯವರು. ಇದನ್ನೆಲ್ಲವನ್ನ ಕೂಡ ಗಂಗಕ್ಕ ಗಮನಿಸ್ತಾರೆ. ಫೈನಲಿ ಸುಪ್ರೀತಾ ಫ್ರೆಂಡ್ ಸೈಕ್ಯಾಟ್ರಿಸ್ಟ್ ಬಂದಿದ್ದಾರೆ, welcome ಮಾಡ್ತಾರೆ. ನಂತರ ಅಜ್ಜಿ ಇವ್ರು ಯಾರು ಅಂದಾಗ ನನ್ನ ಫ್ರೆಂಡ್ ತುಂಬ ದಿನಗಳಾದ್ಮೇಲೆ ಸಿಕ್ಕಿದ್ಲು, ಹಾಗಾಗಿ ಕರೆದೆ ಅಂತಾರೆ. ಅಷ್ಟರಲ್ಲಿ ಎಲ್ಲರೂ ಕೂಡ ಪೂಜೆಗೆ ಬಂದಿರ್ತಾರೆ. ಎಲ್ಲರನ್ನ ಕೂಡ ಅದಕ್ಕೆ ಅಣ್ಣ ಅಂತ ಎಲ್ಲ ಕೂಡ ಪರಿಚಯ ಮಾಡಿಕೊಡ್ತಾರೆ ಸುಪ್ರೀತ್ ಅವರು. ಅಷ್ಟರಲ್ಲಿ ವೈಷ್ಣವ್ ಲಕ್ಷ್ಮಿ ಕೂಡ ಬರ್ತಾರೆ. ವೈಷ್ಣವ್ನ ಕಣ್ಸನ್ನಲ್ಲೇ ಮಾತನಾಡಿಸ್ತಾರೆ ಸೈಕ್ಯಾಟ್ರಿಸ್ಟ್. ನಂತರ ಲಕ್ಷ್ಮಿನೂ ಕೂಡ ಅಬ್ಸರ್ವ್ ಮಾಡ್ತಿದ್ದಾರೆ. ಇಲ್ಲಿ ಲಕ್ಷ್ಮಿ ಲಕ್ಷ್ಮಿ ಆಗೇ ಇದ್ದಾಳೆ. ನಂತರ ಪೂಜೆಗೆ ತಡ ಆಗ್ತದೆ ಅಂತ ಹೇಳ್ತಿದ್ದಾಗೆ ಈ ಕಡೆ ಮುಂದೆ ಕೂಡ ಒಂದು ಪುಟ್ಟ ಗಣಪನ ಆ ಕೊಡ್ಬೇಕು, ಹೊಸ ಗಂಡು ಹೆಣ್ಣು ಏನ್ ಇಲ್ಲಿಂದಾನೇ ನೋಡೋದೇನು, ಹತ್ರಕ್ಕೆ ಹೋಗಿ ಹೋಗಪ್ಪ ಅಂತ ಹೇಳಿ ರೇಗಿಸ್ತಿದ್ದಾರೆ ಎಲ್ಲರೂ ಕೂಡ ವೈಷ್ಣವ್ನ. ನಂತರ ಇದನ್ನೇ ಮಾತಾಡ್ತಿರ್ತೀರಾ ಅಲ್ವಾ ಅಂತ ವಿಧಿ ಕೇಳಿದಕ್ಕೆ, ನೀನ್ ಯಾವಾಗ್ಲೂ ಪಿಜ್ಜಾನೇ ತಿಂದಿರ್ತೀಯಲ್ಲ, ಬೋರ್ ಆಗಲ್ವಾ ನಿಂಗೆ? ಮಾತು ತಲುಪಬೇಕಾದವ್ರಿಗೆ ತಲುಪೋ ತನಕ ಮಾತಾಡೋದ್ರಲ್ಲಿ ಏನಿಲ್ಲ, ಮಾತು ಎಸ್ ಸತಿ ಆಡ್ತೀವಿ ಅಂತ ಮುಖ್ಯ ಅಲ್ಲ, ತಲುಪೋರ್ಗೆ ತಲುಪ್ತಾ ಅಂತ ಮುಖ್ಯ ಅಂತ ಹೇಳ್ತಾರೆ ಅಜ್ಜಿ. ನಂತರ ಪೂಜೆಗೆ ತಡ ಆಗ್ತದೆ, ದೇವ್ರು ಕಾಯ್ತಿದ್ದಾನೆ ಅಂತ ಕಾವೇರಿಯವರು ಹೇಳ್ತಾರೆ. ನಂತರ ಲಕ್ಷ್ಮಿ ಗಣಪತಿಗೆ ಪೂಜೆಯನ್ನ ಮಾಡಿ ಎಲ್ಲರಿಗೂ ಕೂಡ ಒಂದು ಮಂಗಳಾರತಿಯನ್ನ ಆರತಿಯನ್ನ ಕೊಡ್ತಾರೆ. ನಂತರ ದೇವ್ರೆ, ನನಗೆ ತುಂಬಾ ದಿನ ಈ ನಾಟಕ ಮಾಡೋಕ್ ಆಗೋದಿಲ್ಲ, ಒಂದ್ ಪಣ ತೊಟ್ಟಿದ್ದೀನಿ, ದಯವಿಟ್ಟು ಇದನ್ನ ಈಡೇರಿಸು, ಕೀರ್ತಿ ಸಾವಿಗೆ ನ್ಯಾಯ ಸಿಗೋ ಹಾಗೆ ಮಾಡು ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಿದ್ದಾಗೆ ಫೈನಲಿ ಬೆಟ್ಟದ ಮಹಾದೇವಯ್ಯ ಇನ್ನೂ ಕೂಡ ಬದುಕಿದ್ದಾರೆ. ಬೆಟ್ಟದ ಮಹಾದೇವಯ್ಯ ಬದುಕುದ್ರು ಜೊತೆಗೆ ಈ ಕಡೆ ಅವರ ಜೊತೆಲಿ ಇರ್ತಕ್ಕಂಥ ಆ ಒಂದು ಕ್ಯಾಮ್ರಾ ಇನ್ನೂ ಕೂಡ ಅವ್ರ ಕತ್ತಲೆ ನೇತಾಡ್ತಾ ಇದೆ. ಮತ್ತೆ ವಾಪಸ್ ಬಂದಿದ್ದಾರೆ ಬೆಟ್ಟದ ಮಹಾದೇವಯ್ಯ. ಅಲ್ಲಿ ಮಕ್ಕಳೆಲ್ಲ ಗಣಪತಿ ಬಾಪ ಮೌರ್ಯ ಅಂತ ಹಾಡ್ಕೊಂಡು ಹೋಗ್ತಿದ್ರೆ ಮಕ್ಕಳು ಬಂದಿದ್ದೆ ನನ್ನ ಒಂದು ಕ್ಯಾಮ್ರಾಗೆ ಏನಾದ್ರೂ ಮಾಡ್ಬಿಡ್ಬೋದು, ಇದು ತುಂಬಾ ಮುಖ್ಯ ಅಂತ ಹೇಳಿ ಅದನ್ನ ಬಟ್ಟೆಗೆ ಹಾಕಿ ಸುತ್ತಿ ತುಂಬಾ ಜೋಪಾನವಾಗಿ ಇಟ್ಕೋತಿದ್ದಾರೆ. ಫೈನಲಿ ಕೀರ್ತಿ ಸಾವಿಗೆ ನ್ಯಾಯ ಕೊಡಿಸ್ಬೇಕು, ಈ ಕಡೆ ಲಕ್ಷ್ಮಿಗೆ ದೇವರ ಬೆಂಬಲ ಸಿಗ್ಬೇಕು. ಹಾಗಾಗಿ ಬೆಟ್ಟದ ಮಹಾದೇವಯ್ಯನೇ ದೇವರಾಗಿ ಬರ್ತಿದ್ದಾರೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ಕೀರ್ತಿ ಸತ್ತಿದಾಳೋ ಇಲ್ವೋ ಅದ್ರ ಕತ್ತೆ ಮುಂದೆ ಸಾಗುತ್ತೆ. ಬಟ್ ಇವಾಗ ಕಾವೇರಿ ಕರ್ಮಕಾಂಡ ಆಚೆ ಬರ್ಬೇಕಾಗಿದೆ. ಅದಕ್ಕೆ ಸಾಕ್ಷಿ ಆ ಕ್ಯಾಮ್ರಾ. ಆ ಕ್ಯಾಮ್ರಾ ಇರುವುದು ಬೆಟ್ಟದ ಮಹಾದೇವಯ್ಯನ ಬಳಿ. ಆ ಒಂದು ಕ್ಯಾಮ್ರಾ ಲಕ್ಷ್ಮಿ ಕೈಗೆ ಸೇರ್ಬೇಕಾಗಿದೆ ಅಷ್ಟೇ. ಇದರ ನಡುವೆ ಲಕ್ಷ್ಮಿ ಸ್ಪ್ಲಿಟ್ ಪರ್ಸನಾಲಿಟಿ ಇಲ್ಲ, ನಾಟಕ ಮಾಡ್ತಿದ್ದಾರೆ ಅನ್ನೋ ನಾಟಕಕ್ಕೆ ತೆರೆ ಬೀಳೋ ಸಮಯ ಬಂದದ್ದಾಗಿದೆ. ಡಾಕ್ಟರ್ ಹೇಳೋದ್ರ ಮುಖಾಂತರ ಲಕ್ಷ್ಮಿಯ ನಾಟಕಕ್ಕೆ ತೆರೆ ಬೀಳುತ್ತಾ, ವೈಷ್ಣವ್ ಲಕ್ಷ್ಮಿಯ ನಡುವೆ ದೊಡ್ಡ ಕಂದಕಾನೆ ಸೃಷ್ಟಿಯಾಗ್ಬಿಡತ್ತ. ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಮರಿಬೇಡಿ.